Sakalesh, Y A Narayana Swamy, doctor Sudhakar ಅಕ್ರಮವಾಗಿ ನಲವತ್ತೈದು ಎಕರೆ ಈಶಾ ಫೌಂಡೇಶನ್ ಹತ್ರ ಮಾಡಿದ್ದಾರೆ. ಯಾವಾಗ? ಒಂದು ನಾಲ್ಕೈದು ವರ್ಷದ ಹಿಂದೆ. ಆವಾಗ congress ಸರ್ಕಾರ ಇತ್ತ ಸುಧಾಕರ್ ಸಾಹೇಬ್ರೆ? ನಿಮ್ಮ ಜೊತೆಲಿರೋರ ಹತ್ರನೇ ಅಕ್ರಮವಾಗಿ ಇವತ್ತು ಮಾಡಕ್ಕೆ ಹೋಗಿರೋದು. ಗೂಂಡಾಗಿರಿ ಮಾಡ್ತಾ ಇರೋರು ನಿಮ್ಮವರು. ಶಾಸಕರ ಬಗ್ಗೆ ಮಾತಾಡ್ತೀರಾ? ಶಾಸಕರು ಇವತ್ತು ಏನು ಹೇಳಿದ್ದಾರೆ, ಅವತ್ತು ಏನು ಹೇಳಿದ್ದಾರೆ, ಇವತ್ತು ಅದೇ ಬದ್ಧತೆಯಲ್ಲೇ ಇದ್ದಾರೆ. ಮಾನ್ಯ ಸಂಸದರು ಇವತ್ತು ಏನೋ ಒಂದು ಇದರಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಒಬ್ಬ I A S I P S ಅಧಿಕಾರಿಗಳನ್ನು ಹಣ ತಗೊಂಡು ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಮಾತಾಡ್ತಾರೆ. ಒಬ್ಬ ಸಂಸದರು ಅದ್ರ ಬಗ್ಗೆ ಅರಿವಿರಬೇಕು, ತಾನು ಯಾವ ರೀತಿ ಮಾತಾಡ್ತಾ ಇದ್ದೀನಿ, ಏನರ ಬಗ್ಗೆ, ಒಬ್ಬ I A S ಅಧಿಕಾರಿನ ಯಾವ ರೀತಿ ಮಾತಾಡಬೇಕು ಅನ್ನೋ ಒಂದು ಜ್ಞಾನ ಇರಬೇಕು. ಅವರಿಗೆ ಅದರ ಅರಿವೇ ಇಲ್ಲ. ಯಾಕಂತೇಳಿದರೆ ಇವತ್ತು ಒಬ್ಬ ಸಂಸದರ ಒಬ್ಬ ಕಾರ್ಯಕರ್ತನೇ ಸಕಲೇಶ್ ಎಂಬುವರು. ಯಾಕಂದರೆ ಕನಗಾನಕುಪ್ಪ ಗ್ರಾಮದಲ್ಲಿ ಇವತ್ತು ಅಕ್ರಮವಾಗಿ ಒಂದು ಕೋರಿ ಮಾಡೋದಕ್ಕೆ ಹೋಗಿದ್ದಾರೆ. ಯಾರೇ ಮಾಡಿದರೂ ತಪ್ಪು ತಪ್ಪೇ. ಅವರು congress ಕಾರ್ಯಕರ್ತನಲ್ಲ, bjp ಕಾರ್ಯಕರ್ತ. ಯಾಕೆ ಅಂತ ಹೇಳಿದರೆ ಎಮ್ ಎಲ್ ಸಿ ಎಲೆಕ್ಷನ್ನಲ್ಲಿ ಒಂದು ಚುನಾವಣಾ ಪ್ರಕ್ರಿಯೆ ನಡೀತದೆ. ಚುನಾವಣೆ ಪ್ರಕ್ರಿಯೆ ನಡಿಬೇಕಾದ್ರೆ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಸಕಲೇಶ್ ಅನ್ನೋರು ಯಾರು, ಎಲ್ಲಿದ್ದಾರೆ? ಡಿ ಟಿ ಶ್ರೀನಿವಾಸ್ಗೆ ನಾವು ಪರವಾಗಿ ಕೆಲಸ ಮಾಡ್ತೀವಿ, ಸಕಲೇಶ್ ಎಂಬುವರು ವೈ ಎ ನಾರಾಯಣಸ್ವಾಮಿ ಅವರ ಪರವಾಗಿ ಕೆಲಸ ಮಾಡ್ತಾರೆ. ಎಂ ಪಿ ಎಲೆಕ್ಷನ್ನಲ್ಲಿ ಅವ್ರ ಪರವಾಗಿ ಕೆಲಸ ಮಾಡಿದ್ದಾರೆ. ಅವರೊಂದು ಟೈ ಹಾಕ್ಕೊಂಡು ತಾಲೂಕು ಆಫೀಸಲ್ಲಿ ಒಂದು ಹತ್ತು ಹದಿನೈದು ಸಾರಿ ಹತ್ತು ಕಡೆ ಇತ್ತು ಕಡೆ ಓಡಾಡ್ತಾರೆ ಎಮ್ ಎಲ್ ಸಿ ಎಲೆಕ್ಷನಲ್ಲಿ. ಅವತ್ತು ನಾನೇ ಯಾಕೆ ಅಷ್ಟೇ ರೀತಿ ಮಾತಾಡಿ, ನೀವು ಒಬ್ಬ ಅಫಿಷಿಯಲ್ ಅಂತ ಕೇಳಿದಾಗ ಅಲ್ಲಿ ಸ್ವಲ್ಪ ಗಲಭೆ ಆಯಿತು. ಇದೇ ಸಕಲೇಶು ಏನು ನಮ್ಮ ಮಾವ ವೈ ಎ ನಾರಾಯಣ ಸ್ವಾಮಿ, ನಾನು ಸುಧಾಕರ್ ಅವರ ಆಪ್ತ ಅಂತ ಗಲಾಟೆಗಳಾಯಿತು ಅಲ್ಲಿ ಅವತ್ತಿನ ದಿವಸ, ಏನು ಒಂದು ವರ್ಷದ ಹಿಂದೆ ಎಮ್ ಎಲ್ ಸಿ ಎಲೆಕ್ಷನ್, ಶಿಕ್ಷಣ ಕ್ಷೇತ್ರದ ಒಂದು ಎಮ್ ಎಲ್ ಸಿ ಎಲೆಕ್ಷನಲ್ಲಿ. ಅವತ್ತು ಇವರು congress ಸಾ ಅಕ್ರಮವಾಗಿ ನಲವತ್ತೈದು ಎಕರೆ ಈಶಾ ಫೌಂಡೇಶನ್ ಹತ್ರ ಮಾಡಿದ್ದಾರೆ. ಯಾವಾಗ? ಒಂದು ನಾಲ್ಕೈದು ವರ್ಷದ ಹಿಂದೆ. ಆವಾಗ congress ಸರ್ಕಾರ ಇತ್ತ ಸುಧಾಕರ್ ಸಾಹೇಬ್ರೆ? ನಿಮ್ಮ ಜೊತೆಲಿರೋರ ಹತ್ರನೇ ಅಕ್ರಮವಾಗಿ ಇವತ್ತು ಮಾಡಕ್ಕೆ ಹೋಗಿರೋದು. ಗೂಂಡಾಗಿರಿ ಮಾಡ್ತಾ ಇರೋರು ನಿಮ್ಮವರು. ಶಾಸಕರ ಬಗ್ಗೆ ಮಾತಾಡ್ತೀರಾ? ಶಾಸಕರು ಇವತ್ತು ಏನು ಹೇಳಿದ್ದಾರೆ, ಅವತ್ತು ಏನು ಹೇಳಿದ್ದಾರೆ, ಇವತ್ತು ಅದೇ ಬದ್ಧತೆಯಲ್ಲೇ ಇದ್ದಾರೆ. ತಾವು ಬಾಯಿಗೆ ಬಂದಂಗೆ ಮಾತಾಡೋದು ದಯವಿಟ್ಟು ಅದನ್ನು ನಿಲ್ಲಿಸಬೇಕು. ಯಾರೇ ಮಾಡಿದರೂ ಅವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಈಗಾಗಲೇ ಕಸ್ಟಡಿಗೆ ತಗೊಂಡಿದ್ದಾರೆ ಸಕಲೇಶ್ನವರನ್ನು. ಅವರಿಗೆ ಶಿಕ್ಷೆ ಆಗೇ ಆಗ್ತದೆ, ಆಗಲೇಬೇಕು. ಈಗಾಗಲೇ ಮಂಚೇನಹಳ್ಳಿಯಲ್ಲಿ ನಮ್ಮೆಲ್ಲ congress ಕಾರ್ಯಕರ್ತರು ಧರಣಿ ಮಾಡ್ತಾ ಇದ್ದಾರೆ. ಯಾರ ಪರ? ರೈತರ ಪರ. ಒಬ್ಬ ರವಿಗೆ ಗುಂಡೇಟು ಹೊಡೆದಿರೋ ಅವ್ರ ಪರವಾಗಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ಬಿ ಜೆ ಪಿಗರೆಲ್ಲ ಅಲ್ಲಿ ಮಾಡ್ತಾ ಇರೋದು, congress ಗರೇ ಮಾಡ್ತಾ ಇರೋದು. ಸಕಲೇಶ್ ಎಂಬುವನು bjp ಕಾರ್ಯಕರ್ತ.
ಫಸ್ಟ್ ಅದನ್ನು ತಿಳ್ಕೊಬೇಕು. ಜನಕ್ಕೆ ಮಂಕು ಬೂದಿ ಹಚ್ಚೋದಕ್ಕೂ ಹೋಗಿದ್ದೀರಾ ಮೀಡಿಯಾ ಮುಂದೆ. ನೋಡಿ, ಸತ್ಯನೇ ಇಲ್ಲ. ಒಂದು ನಿಮಿಷ. Sakalesh, Y A Narayana Swamy, doctor Sudhakar M L C ಎಲೆಕ್ಷನಲ್ಲಿ byte ಕೊಟ್ಟಿರೋದು. ಇಡೀ ಕ್ಷೇತ್ರದಲ್ಲಿ ಹಣ ಹಂಚಿದವರೇ ಸಕಲೇಶ್ ಅವರು. ಇಲ್ಲ ಅಂತ ಪ್ರೂಫ್ ಮಾಡಿ. ನೀವು ಯಾವುದೇ ದೇವಸ್ಥಾನಕ್ಕೆ ಬನ್ನಿ, ನೀವು ಗೂಂಡಾಗಿರಿ ಮಾಡಕ್ಕೆ ಹೋಗಿರೋದು. ಶಾಸಕರ ಮೇಲೆ ಏನಕ್ಕೆ ಅಪವಾದ ಮಾಡ್ತೀರಾ? ಖಂಡಿತ ಇದು ತಪ್ಪು. ಕ್ಷೇತ್ರದ ಜನತೆಗೆ ಒಂದು ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ಇಂಥ ಸುಳ್ಳು ಹೇಳಿಕೆಗಳಿಗೆ ತಲೆ ಕೊಡಬೇಡಿ. ಯಾರೇ ಮಾಡಿದ್ರು ತಪ್ಪು ತಪ್ಪೆ, ಅವ್ರಿಗೆ ಶಿಕ್ಷೆ ಆಗಲೇಬೇಕು. ನಾವು ಕೂಡ ಒತ್ತಾಯ ಮಾಡ್ತೀವಿ, ಸಕಲೇಶ್ಗೆ ಶಿಕ್ಷೆ ಆಗಲೇಬೇಕು ಅಂದ್ಬಿಟ್ಟು ಒತ್ತಾಯಿಸ್ತೇವೆ. ಮಾನ್ಯ ಶಾಸಕರಿಗೂ ಸಚಿವರಲ್ಲಿ ನಾನು ಮನಂತಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಸಕಲೇಶ್ ಅನ್ನೋರಿಗೆ ಶಿಕ್ಷೆ ಆಗಬೇಕು. ದಯವಿಟ್ಟು ನೀವು ಶಿಕ್ಷೆ ಕೊಡಿಸ್ತೀರ ಅಂದ್ಬಿಟ್ಟು ನಿಮ್ಮಲ್ಲಿ ನಾನು ನಂಬಿರ್ತೇನೆ.